ಹಾಯ್ ಫ್ರೆಂಡ್ಸ್, ಇವತ್ತು ನಾವು ತೆಂಗಿನ ಗಿಡ ಅಥವಾ ಅಡಿಕೆ ಗಿಡನ ಹಂದಿಯಿಂದ ಹೇಗೆ ರಕ್ಷಣೆ ಮಾಡೋದು ಅಂತ ನೋಡೋಣ. ಇದು ನೋಡಿ, ಇಲ್ಲಿ ಒಳಗಡೆ ತೆಂಗಿನ ಗಿಡನ ಜಸ್ಟ್ ಹಾಕಿದ್ದೀವಿ, ಆಯಿತಾ. ಏನು ಮಾಡುತ್ತೆ ಹಂದಿ ಅಂತಂದರೆ, ಆ ತೆಂಗಿನಕಾಯಿನ ಕೆಳಗಡೆಯಿಂದ ಕಿತ್ಕೊಂಡು ತಿಂದ್ಬಿಡುತ್ತೆ. ಅದಕ್ಕೆ ಈ ಥರ ಸುತ್ತಲೂ ನಾಲ್ಕು ಗುಟ್ಟ ಹೋಗೋದು, ಮೂರು ಗುಟ್ಟ ಹೋಗೋದು, ಈ ಥರ ಸೀರೆ ಕಟ್ಟಿದ್ದೀವಿ, ಆಯಿತಾ. ಹಂದಿ ಏನು ಮಾಡುತ್ತೆ ಅಂದರೆ ಇವಾಗ ಈ ಸೀರೆನ ದಾಟಲ್ಲ. ಸೊ ಒಂದು ಲೆವೆಲ್ ಆಫ್ ಪ್ರೊಟೆಕ್ಷನ್ ಇರುತ್ತೆ ಇದಕ್ಕೆ, ಆಯಿತಾ. ಇವಾಗ ತೆಂಗಿನ ಗಿಡಕ್ಕೆ ಒಂದು ಐದಾರು ತೆಂಗಿನ ಗಿಡ ಇರುತ್ತೆ, ಅದನ್ನು ಮಾಡ್ಬೋದು. ಈ ಥರ ಅಲ್ಲೂ ಇದೆ ನೋಡಿ, ಅಲ್ಲೂ ಮಾಡಿದ್ದೀವಿ. ಆದರೆ ಈ ಥರ ತೋಟಕ್ಕೆ ಏನು ಮಾಡ ಮಾಡ್ತೀವಿ ಅಂತಂದರೆ, ಈ ಥರ ಬಲೆ ಸಿಗುತ್ತೆ, ಆಯಿತಾ. ಈ ಥರ ಬಲೆ ಸಿಗುತ್ತೆ, ಇದನ್ನು ತೋಟದ ಸುತ್ತಲೂ ಹಾಕ್ಬಿಡ್ತೀವಿ. ಆವಾಗ ಹಂದಿ ಇದನ್ನು ಕ್ರಾಸ್ ಮಾಡಲ್ಲ. ಮೊದಲು ಈ ಥರ ಸೀರೆ ಹಾಕಿದ್ವಿ, ಅಲ್ಲಿ ಕಾಣ್ಬೋದು ನೀವು ಕೆಂಪು ರೆಡ್ ಕಲರಲ್ಲಿ. ಮೊದಲು ಈ ಥರ ಸೀರೆ ಹಾಕಿದ್ವಿ. ಒಂದು ತ್ರೀ ಫೋರ್ ಇಯರ್ಸ್ ಬರ ತ್ರೀ ಫೋರ್ ಇಯರ್ ಬರುತ್ತೆ ಇದು. ಆಮೇಲೆ ಇವಾಗ ರೀಸೆಂಟಾಗಿ ಈ ಥರ ಬಲೆ ಹಾಕಿದ್ದೀವಿ. ಈ ಇದ್ರ ಮೇಲೆ ಏನು ಬಿದ್ದು ಹರಿದಿಲ್ಲ ಅಂತಂದರೆ, ಈ ಥರ ಮರ ಏನು ಬಿದ್ದು ಹರಿದಿಲ್ಲ ಅಂತಂದರೆ, ಇದರೊಂದು ಫೋರ್ ಫೈವ್ ಇಯರ್ಸಿಗೆ ಏನು ತೊಂದರೆ ಇಲ್ಲ. ಬಳ್ಳಿ ಯಾವಾಗಾದ್ರೂ ಕಟ್ಟಾದರೆ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಇಲ್ಲ ಅಂತಂದರೆ ಕರೆಂಟನ್ನು ಹಾಕಬೇಕು, ಲೋ ವೋಲ್ಟೇಜ್ ಇಟ್ಟು. ಆವಾಗ ಕೂಡ ಲೈಕ್ ರಕ್ಷಣೆ ಸಿಗುತ್ತೆ. ಆದರೆ ನಮ್ಮ ಕಡೆ ಕರೆಂಟು ಅಷ್ಟು ಸ್ಟೇಬಲಾಗಿರಲ್ಲ, ನೈಟೆಲ್ಲ ಕರೆಂಟ್ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಯಾವಾಗ ಬೇಕಾದರೂ ಅವ್ರು ಒಳಗಡೆ ಬಂದ್ಬಿಡ್ ಬಂದ್ಬಿಡ್ಬೋದು ಹಂದಿ ಎಲ್ಲ. ಸೊ ಇದು ಬಲೆ ಬೆಟರು.